ಹೆಲೋ ಸ್ನೇಹಿತರೆ, ಬೆಂಗಳೂರು ನಗರದ ಚಾಮರಾಜಪೇಟೆಯಲ್ಲಿ ಮೊನ್ನೆ ಅಂದರೆ ಜನವರಿ 11ರಂದು ರಾತ್ರಿ ಕಿಡಿಗೇಡಿಗಳು 3 ಹಸುಗಳ ಕೆಚ್ಚಲನ್ನು ಕತ್ತರಿಸಿದ ಒಂದು ಭಯಾನಕ ರಾಕ್ಷಸೀಯ ಕೃತ್ಯ ಬೆಳಕಿಗೆ ಬಂದಿತ್ತು. ಆದರೆ ಯಾರು ಅಂತ ಮಾತ್ರ ಯಾರಿಗೂ ಕೂಡ ತಿಳಿದಿರಲಿಲ್ಲ. ಇದೀಗ ಆ ಕೃತ್ಯ ಮಾಡಿದವರಲ್ಲಿ ಒಬ್ಬನನ್ನು ಬಂಧಿಸಲಾಗಿದೆ. ಮೊನ್ನೆ ರಾತ್ರಿ ಈ ಒಂದು ಘಟನೆ ನಡೆದ ಮರುದಿನವೇ ಈ ಹಸುಗಳ ಮಾಲೀಕ ಕರ್ಣ ಎಂಬುವವರು ಕಾಟನ್ಪೇಟೆ ಪೊಲೀಸರಿಗೆ ದೂರನ್ನು ನೀಡಿರ್ತಾರೆ. ಈ ದೂರಿನಡಿ ತನಿಖೆ ಆರಂಭಿಸಿದ ಪೊಲೀಸರು ಒಬ್ಬನನ್ನು ಬಂಧಿಸಿದ್ದಾರೆ. ಈ ಹೇಯ ಕೃತ್ಯವನ್ನು ಮಾಡಿರುವ ಈ ರಾಕ್ಷಸನ ಹೆಸರು ಸೈಯದ್ ನಸ್ರು ಅಂತ. ಈತ ಬಿಹಾರ ಮೂಲದವನಾಗಿರ್ತಾನೆ. ಈ ಒಂದು ಘಟನೆ ಎಲ್ಲಿ ನಡೆದಿತ್ತೋ ಅಂತ ಅಂದರೆ, ಹಸುವಿನ ಕೆಚ್ಚಲನ್ನು ಈತ ಎಲ್ಲಿ ಕತ್ತರಿಸಿರ್ತಾನೋ ಆ ಸ್ಥಳದಿಂದ 50 ಮೀಟರ್ ದೂರದಲ್ಲಿರುವ ಪ್ಲಾಸ್ಟಿಕ್ ಮತ್ತು ಬಟ್ಟೆ ಹೊಲಿಯುವ ಅಂಗಡಿಯೊಂದರಲ್ಲಿ ಈತ ಕೆಲಸ ಮಾಡಿಕೊಂಡು ಇರ್ತಾನೆ. ಇನ್ನು ಈ ಒಂದು ಘಟನೆಯ ನಂತರ ಈತನನ್ನು ಅರೆಸ್ಟ್ ಮಾಡಿದಂತಹ ಪೊಲೀಸರು ಈತನಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಅಂದರೆ, ನೀನು ಏನಕ್ಕೆ ಹಸುಗಳ ಕೆಚ್ಚಲನ್ನು ಈ ರೀತಿ ಕತ್ತರಿಸಿದ್ದೀಯಾ, ಯಾಕೆ ಇಂತಹ ಹೇಯ ಕೃತ್ಯವನ್ನು ಮಾಡಿದೆ ಅಂತ ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ಈತ ಏನು ಹೇಳ್ತಾನೆ ಅಂದರೆ, ತಾನು ಕುಡಿದ ಮತ್ತಿನಲ್ಲಿ ಈ ಕೃತ್ಯವನ್ನು ಮಾಡಿದ್ದೇನೆ ಅಂತ ಉಡಾಫೆಯ ಉತ್ತರವನ್ನು ಕೊಟ್ಟಿದ್ದಾನೆ. ಇನ್ನು ಈ ಕೃತ್ಯದಲ್ಲಿ ಈತನ ಜೊತೆಗೆ ಯಾರೆಲ್ಲ ಇದ್ದಾರೆ ಎಂಬುದು ಪೊಲೀಸರು ಇನ್ನೂ ಕೂಡ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಈತ ಕುಡಿದು ಮಾಡಿದ್ನೋ ಇಲ್ಲ ಕುಡಿಯದೇ ಮಾಡಿದ್ದನೋ ಅದು ಇಲ್ಲಿ ಪ್ರಶ್ನೆ ಮೂಡೋದಿಲ್ಲ. ಈತ ಯಾವ ಮನಸ್ಥಿತಿಯಿಂದ ಮಾಡಿದ್ದರೂ ಕೂಡ ಈತ ಮಾಡಿರುವುದು ಮಾತ್ರ ಘನಘೋರ ಕೃತ್ಯವೇ ಸರಿ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಅಲ್ಲಿನ ಸ್ಥಳೀಯ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ರವರು ಹಸುಗಳ ಮಾಲೀಕ ಕರ್ಣ ಎಂಬುವವರಿಗೆ ತಾವೇ 3 ಹಸುಗಳನ್ನು ಕೊಡಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಈ ಪ್ರಕರಣದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದು, ಅಪರಾಧಿಗಳಿಗೆ ಕಾನೂನಿನಡಿ ಸರಿಯಾದ ಶಿಕ್ಷೆಯೇ ಆಗುತ್ತದೆಂದು ಹೇಳಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಹಸುವಿನ ಕೆಚ್ಚಲನ್ನು ಈ ರೀತಿಯಾಗಿ ಕತ್ತರಿಸಿರುವ ಈತನಿಗೆ ಸಾಮಾನ್ಯ ಶಿಕ್ಷೆಯಂತೂ ಆಗಲೇಬಾರದು. ಏನೂ ತಿಳಿಯದ ಬಾಯಿಯೂ ಬಾರದಂತಹ ಮೂಕ ಪ್ರಾಣಿಗಳ ಮೇಲೆ ಈತ ನಡೆಸಿರುವ ಘನಘೋರ ಕೃತ್ಯಕ್ಕೆ ಈತನಿಗೆ ಸರಿಯಾದ ಶಿಕ್ಷೆಯೇ ಆಗಬೇಕಾಗಿದೆ. ಇನ್ನು ಪ್ರಾಣಿದಯಾ ಸಂಘದವರು ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಳ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ.